ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯ್ದ ಗೊಲ್ಲನಂತೆ, ಆವ ಕುಲವೆಂದರಿಯಲಾಗದು ಗೋವ ಕಾಯ್ದ ಗೊಲ್ಲನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ, ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು. ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ತರಳತನದಿ ವರಳೆನೆ ಕಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯೊಳು ಏಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ, ತೆರೆದು ಬಾಯೊಳಗೇಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ, ಆವ ಕುಲವೋ ರಂಗ ಆ. ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ಬಲ್ಲದ ಪೂತನಿಯ ವಿಷವನೊಂಡು ಮೆಲ್ಲನೆ ತೃಣವ ಕೊಂದನಂತೆ, ಪಕ್ಷಿ ತನ್ನ ವಾಹನವಂತೆ ಹಾವು ತನ್ನ ಹಾಸಿಗೆಯಂತೆ, ಮುಕ್ಕಣ್ಣ ತನ್ನ ಮೊಮ್ಮಗನಂತೆ ಮುತ್ತು ಮುಖದ ಚಲ್ವನಂತೆ, ಮುಕ್ಕಣ್ಣ ತನ್ನ ಮೊಮ್ಮಗನಂತೆ ಮುತ್ತು ಮುಖದ ಚಲ್ವನಂತೆ, ಆವ ಕುಲವೋ ರಂಗ ಆ.
ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಧರಣಿಯನ್ನು ಬೇಡಿದನಂತೆ, ಇರೆಳು ಲೋಕದ ಒಡೆಯನಂತೆ. ಹಡಗಿನಿಂದಲೇ ಬಂದನಂತೆ, ಕಡಲ ದಡೆಯಲ್ಲಿ ನಿಂದನಂತೆ. ಒಡೆಯ ಮಾಧ್ವರಿಗೊಲಿದನಂತೆ, ಒಡೆಯ ಹಯವದನಂತೆ. ಒಡೆಯ ಮಾಧ್ವರಿಗೊಲಿದನಂತೆ, ಒಡೆಯ ಹಯವದನಂತೆ. ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು. ಗೋವ ಕಾಯ್ದ ಗೊಲ್ಲನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ. ಆವ ಕುಲವೋ ಆವ ಕುಲವೋ ಆವ ಕುಲವೋ ರಂಗ. ನಡಿಯೇ ನಾರೇ ಮಣಿ ನಾರೇ ಮಣಿ, ನಡಿಯೇ ನಾರೇ ಮಣಿ. ಉಡುಪಿಯ ಕೃಷ್ಣನ ಸಡಗರ ನೋಡುವ, ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರೇ ಮಣಿ. ಪಡುವಿಗೆ ಉಡುಗೆಯ ಪಡುವಲಗಡಲದ ದಡದಲ್ಲಿ ತಾನಿರುವ ಚಲುವ. ಪಡವಿಗೆ ಉಡುಗೆಯ ಪಡುವಲಗಡಲದ ದಡದಲ್ಲಿ ತಾನಿರುವ ಚೆಲುವ, ದಡದಲ್ಲಿ ತಾನಿರುವ ಚೆಲುವ, ದಡದಲ್ಲಿ ತಾನಿರುವ ಚೆಲುವ ನಡಿಯೇ ನಾರೇ ಮಣಿ.
ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿ ಮಣಿ. ಹಲವ ಬೋಧ ಮುನಿಗಳ ಪ್ರೀತಿಲಿ ತನ್ನ ಬಲದಲ್ಲಿ ನಿಲ್ಲಿಸಿರುವ ಚೆಲುವ, ಹಲವು ಪೂಜೆಗಳ ಸಲ್ಲಿಸುವ ಯತಿಗಳ, ಹಲವು ಪೂಜೆಗಳ ಸಲ್ಲಿಸುವ ಯತಿಗಳ ಒಳಗೆ ಹೊರಗೆ ಇರುವ ಚೆಲುವ, ಒಳಗೆ ಹೊರಗೆ ಇರುವ ಚೆಲುವ ನಡಿಯೇ ನಾರಿ ಮಣಿ, ನಾರಿ ಮಣಿ ನಡಿಯೇ ನಾರಿ ಮಣಿ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿ ಮಣಿ. ನವನವ ಪೂಜೆಯ ವಿವಿಧ ಅಲಂಕಾರದಿ ತಾ ಮಾಡಿಸಿಕೊಳ್ಳುವ ಚೆಲುವ, ಭುವನ ಮೋಹನ ರೂಪವ ನೋಡುವರಿಗೆ, ಭುವನ ಮೋಹನ ರೂಪವ ನೋಡುವರಿಗೆ ವಿವರದಿ ಕಾಣಿಸುವ ಚೆಲುವ, ವಿವರದಿ ಕಾಣಿಸುವ ಚೆಲುವ ನಡಿಯೇ ನಾರಿ ಮಣಿ, ನಾರಿ ಮಣಿ ನಡಿಯೇ ನಾರಿ ಮಣಿ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿ ಮಣಿ. ಕಮಲೇಶ ವಿಠಲ ರಾಯನೂತ ಶ್ರೀ ಕಮಲೇಶ ವಿಠಲ ರಾಯನೂತ ಬೇಕಾಗಿಲ್ಲಿರುವ ಚೆಲುವ, ಬೇಕಾಗಿಲ್ಲಿರುವ ಚೆಲುವ. ಈ ಕಲಿಯುಗದೋಳ್ ಇದು ಕೈವಲ್ಯವು, ಈ ಕಲಿಯುಗದೋಳ್ ಇದು ಕೈವಲ್ಯವು, ತಾಕಾಮಿತ ಕೊಡುವ ಚೆಲುವ, ತಾಕಾಮಿತ ಕೊಡುವ ಚೆಲುವ ನಡಿಯೇ ನಾರಿ ಮಣಿ. ಏ ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿ ಮಣಿ, ನಾರಿ ಮಣಿ ನಡಿಯೇ ನಾರಿ ಮಣಿ, ನಾರಿ ಮಣಿ ನಡಿಯೇ ನಾರಿ ಮಣಿ, ನಡಿಯೆ ನಾರಿ ಮಣಿ.